ಎಲ್ಲ ರೈತ ಬಂದರಿಗೂ ನಮಸ್ತೆ ನನ್ನ ಹೆಸರು ಚೇತನ್ ಅಂತ ಹೇಳಿ ನಾವು ಇವತ್ತು ಕೆರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಬಂದಿದ್ದೀವಿ ದಾವಣಗೆರೆ ಡಿಸ್ಟಿಕ್ ದಾವಣಗೆರೆ ತಾಲೂಕು ಕುರ್ಕಿ ಎಂಬ ಗ್ರಾಮದಲ್ಲಿದ್ದೀವಿ ನಮ್ಮ ಕೆರನ್ ತಂತ್ರಜ್ಞಾನವನ್ನು ಬಳಸಿದ ರೈತರು ತೋಟದಲ್ಲಿದ್ದೀವಿ ಇವತ್ತು ನಾವು ನಮ್ಮ ಕೆರನ್ ತಂತ್ರಜ್ಞಾನವನ್ನು ಬಳಸಿ ಅವರ ತೋಟದಲ್ಲಾದ ಬದಲಾವಣೆ ಅವ್ರ ಬಾಯಲ್ಲೇ ಕೇಳೋಣ ಸರ್ ನಮಸ್ತೆ ನಮಸ್ತೆ ಸರ್ ನಿಮ್ಮ ಹೆಸರು ನಮ್ಮ ಹೆಸರು ಬಳಸಿದ್ದಪ್ಪ ಅಂತ ಹೇಳಿ ತೋಟದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ನಮ್ಮದು ತೋಟದಲ್ಲಿ ಮೊದಲೆಲ್ಲ ಈ ಎಲೆಗಳೆಲ್ಲ ಅರ್ಧಕ್ಕೆ ಕಟ್ಟಾದಂಗೆ ಕಾಣವು ಈಗ ಕೇರನ್ ಹಾಕಿದ ಮೇಲೆ ಈಗ ನಾವು ಒಂದು ವರ್ಷದಿಂದ ಯೂಸ್ ಮಾಡ್ತಾ ಇದೀವಿ ಈ ನಮ್ಮ ಚೇತನ್ ಸರ್ ಅಂತ ಒಬ್ರು ಅವರು ಫೇಸ್ಬುಕ್ ಅಲ್ಲಿ ನಂಬರ್ ಹಾಕಿದ್ರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಾವು ಅವ್ರನ್ನ ತೋಟಕ್ಕೆ ಕರ್ಸ್ಕೊಂಡು ತೋಟಕ್ಕೆ ಬಂದು ನೋಡಿ ಅವರಿಂದ ಮಾಹಿತಿ ತಗೊಂಡು ಸ್ವಲ್ಪ ನಮ್ಮ ನಮ್ಮ ತೋಟಕ್ಕೆಲ್ಲ ನೋಡಿಬಿಟ್ಟು ಅವ್ರು ಹೇಳ್ದಂಗೆ ಫಸ್ಟ್ ಡೋಸು ಸೆಕೆಂಡ್ ಡೋಸು ಈ ಥರ ಎರಡು ಟೈಮ್ ಕೊಟ್ವಿ ಮೇಲೆ ಏನಾದರೂ ನಮ್ಮ ಸ್ವಲ್ಪ ಕೆಲವು ಸುಳಿ ರೋಗ ಒಳೆ ರೋಗ ಅಂತ ಇಂಥವೆಲ್ಲ ಕ್ಲಿಯರ್ ಆಯಿತು ಅದು ಕೊಟ್ಟಿದ ಮೇಲೆ ಟೋಟಲ್ ಎಷ್ಟು ಎಕರೆ ಇದೆ ಟೋಟಲ್ ನಮ್ಮದು ಮೂರು ಎಕರೆ ಇದೆ ಸಾವಿರದ ಆರುನೂರು ಗಿಡ ಇದೆ ಅದರಲ್ಲಿ ಒಂಬೈನೂರು ಗಿಡ ಅಷ್ಟೇ ಈಗ ಉಸಿ ಬಂದು ಕಾಯಿ ಒಂಬೈನೂರು ಗಿಡ ಒಂಬೈನೂರು ಗಿಡ ಅಷ್ಟೇ ಇನ್ನೂ ಭಾಳ ಬರೋವಂಥದ್ದು ಭಾಳ ಇದೆ ಚಿಕ್ಕಲು ಇದೆ ಹೋದ ವರ್ಷ ಏನು ಬಂದಿತ್ತು ಈ ಒಂಬೈನೂರು ಗಿಡದಲ್ಲಿ ಹೋದ್ ವರ್ಷ ಒಂದು ಐದು ಕ್ವಿಂಟಲ್ ಆಗಿತ್ತು ಆ ಸೈಡ್ಗೆ ಈ ವರ್ಷ ಏನು ನಿರೀಕ್ಷೆ ಮಾಡಿದರೆ ಈ ವರ್ಷ ಆಗುತ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಎಂಬತ್ತು ತೊಂಬತ್ತು ಆಗ್ಬೋದು ಎರಡು ಕೊಯ್ಲು ಆಗಿದೆಯಾ ಅಥವಾ ಏನು ಈ ಒಂದು ಹದಿನೈದು ಕಿಂಟಲ್ ಕೊಯ್ದಿದ್ದೀವಿ ನಿಮಗೆ ಎರಡು ಕೊಯ್ಲು ಆಗೈತಿ ಹಾಂ ಎರಡು ಕೊಯ್ಲು ಆಗೈತಿ ಫಸ್ಟ್ ಸ್ಟಾರ್ಟಿಂಗ್ ಮೂರು ಕಿಂಟಾಲಾಯಿತು ನೆಕ್ಸ್ಟ್ ಒಂದು ಹನ್ನೆರಡು ಆಗಿದೆ ಒಂದು ಹದಿನೈದು ಕ್ವಿಂಟಲ್ ಕೊಯ್ಲು ಮಾಡಿದ್ದೀವಿ ಮುಂದೆ ಇನ್ನು ಬಹಳ ನೆಕ್ಸ್ಟ್ ಕೊಯ್ಲು ಬಹಳ ಸಿಕ್ತತಿ ಅಂತ ಒಂದು ನಿರೀಕ್ಷೆ ಎರಡು ಕಟ್ಟ ಆಗಿದೆ ಅಲ್ಲ ಓವರ್ ಸರಾಸರಿ ಒಂದೊಂದು ಕೊನೆ ಏನ್ ಕೆಜಿ ಬಂದಿದೆ ಒಂದ್ ಐದಾರು ಕೆಜಿ ಬಂದಿದೆ ಒಂದೊಂದು ಕೊನೆ ಐದರಿಂದ ಆರು ಕೆಜಿ ಬಂದಿದೆ ಚೆನ್ನಾಗಿದೆ ಹಳ್ಳೆಲ್ಲ ಹೂವು ಉದುರೋದು ಕಡಿಮೆ ಆಯ್ತು ನಮಗೆ ಕ್ರಾಪಿಂಗ್ ಕಮ್ಮಿ ಆಗಿದೆ ಬಹಳ ಹಳ್ಳಿ ಸುರಿತಿತ್ತು ಮೊದಲೆಲ್ಲ ಗಿಡದ ಬಡೆಗೆ ಬುಡದಲ್ಲೇ ಭಾರಿ ಹಳ್ಳಿರೋದು ಇದು ಕೇರ ತಂತ್ರಜ್ಞಾನದ ಇದನ್ನು ಔಷಧಿ ಬಳಸಿದ ಮೇಲೆ ಚೆನ್ನಾಗಿ ಎಲೆಗಳು ನಮ್ಮ ಎಲೆಗಳು ಭಾಳ ಚೆನ್ನಾಗಿ ಆಳ್ಕೆ ಅಂದವು ತೋಟದ ಗಿಡದಿಂದ ಗಿಡಕ್ಕೆ ಟಚ್ ಆಗ್ತದ ನಾವು 9 ಅಡಿ ದಾಯ ಮಾಡಿದ್ರು ಗಿಡದಿಂದ ಗಿಡಕ್ಕೆ ಟಚ್ ಆಗ್ತದ ನಾವು ಅದಲ್ಲ ಏನಾಯ್ತು ಅಂತ ಇಟೇ ಇರವು ಎಲೆ ಫ್ಲವರ್ ಜಾಸ್ತಿ ಇದೇ ಆಗಿದಿಲ್ಲ ಇದು ಬಳೆಸ ಮೇಲೆ ಒಳ್ಳೆ ಗಿಡದಿಂದ ಗಿಡಕ್ಕೆ ನೋಡ್ರಿ ಇದು 9 ಅಡಿ ದಾಯ ಅಲ್ಲ ನೋಡ್ರಿ ಆ ಎಲೆ ಈ ಏಲೆ સીದಾ ಕೂಡಿ ಬಿಡ್ರು ಎಷ್ಟು ಸಾರಿ ಹಾಕಿದೆ ಸರ್ ನಮ್ಮ ನಾವು ಎರಡ್ ಸರಿ ಬುಡುಕ ಹಾಕಿದೀವಿ ಗೊತದಲ್ಲಿ ಮಿಕ್ಸ್ ಮಾಡಿ ಎರಡ್ ಸರಿ ಬುಡುಕ ಹಾಕಿದೀವಿ 1 ಸಾರಿ ಗೊನಿಗೆ ಸ್ಪ್ರೇ ಫ್ಲವರ್ ಬಟ್ ಅದೇ ನಾವು ಇನ್ನು ನಾಲ್ಕ್ ಟೈಮ್ ಮಾಡಿದ್ರೆ ಇನ್ನು ಚೆನ್ನಾಗಿ ಇಳುವರಿ ಮಾಡಬಹುದು ಮಾಡಬಹುದು ಸರ್ ಯಾಕಂದ್ರೆ ನಮಗೆ ಉತ್ಪಾದನೆ ಜಾಸ್ತಿ ಬಂದ್ರೆ ನಮಗೆ ಖರ್ಚಿನ ಅಂತ ಇದು ಭಾರ ಆಗಲ್ಲ ಯಾಕಂದ್ರೆ ಉತ್ಪಾದನೆ ಬೇಕು ಮೇನ್ ಇಳುವರಿ ಬೇಕು ನಮಸ್ತೆ ರೈತ ಬಾಂಧವರೇ ನೋಡ್ರಿ ನಮ್ಮ ಈ ಕಿರಾಣ್ ತಂತ್ರಜ್ಞಾನನ ಬಳಸ್ಕೊಂಡು ರೈತರು ಬಹಳ ಉತ್ತಮವಾಗಿ ಅಡಿಕೆಯನ್ನ ಬೆಳೆದಿದ್ದಾರೆ ನಿಮಗೆ ಇದು ನೀವು ತೋಟನ ನೋಡ್ಬೋದು ವಿಸಿಟ್ ಕೂಡ ಮಾಡಬಹುದು ಇಲ್ಲೇ ಕುರ್ಕಿ ದಾವಣಗೆರೆಯಿಂದ ಕುರ್ಕಿ ಅಂದರೆ ಯೂನಿವರ್ಸಿಟಿ ದಾಟಿ ಸ್ವಲ್ಪ ಮುಂದೆ ಬಂದರೆ ನಿಮಗೆ ತೋಟ ನೋಡ್ಲಿಕ್ಕೆ ಸಿಗುತ್ತೆ ಬಹಳ ಉತ್ತಮವಾಗಿದೆ ಅಡಿಕೆ ಮಾತ್ರ ದಯವಿಟ್ಟು ನೀವು ಕೆರಾನ್ ತಂತ್ರಜ್ಞಾನನ ಬಳಸ್ಬೋದು ಉತ್ತಮವಾಗಿ ರಿಸಲ್ಟನ್ನು ಪಡಿಬೋದು ಅಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ ನಮಸ್ತೆ